ನಮಸ್ತೆ ಸ್ನೇಹಿತರೆ, ಈಗಾಗಲೇ ನಾವು ಒಂದು ವಿಡಿಯೋದಲ್ಲಿ ಪ್ರಥಮ ಬಿ. ಎ. ಬಿ. ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಂಡಿದ್ದೇವೆ. ಅದರಲ್ಲಿ ಎಲ್ಲ ಬ್ಲಾಕಲ್ಲಿಯೂ ಕೂಡ 1, 2, 3, 4 ಬ್ಲಾಕಲ್ಲಿಯೂ ಕೂಡ ಇರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಗುರುತನ್ನು ಹಾಕಿಕೊಂಡಿದ್ದೇವೆ. ಇವತ್ತು ನಾವು ಅದೇ ಭಾರತ ಸಂವಿಧಾನದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಯಾವ ರೀತಿ ಪ್ರಶ್ನೆ ಪತ್ರಿಕೆ ಬರ್ತದೆ, ಯಾಕಂದರೆ ಪ್ರಥಮ ಬಿ. ಎಗೆ ಸೇರಿಕೊಂಡಿದ್ದ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ತದೆ ಎನ್ನುವಂತಹ ಒಂದು ಯೋಚನೆ ನಮ್ಮಲ್ಲಿರ್ತದೆ. ನಮಗೆ ಅದರ ಬಗ್ಗೆ ಮಾಹಿತಿ ಇರೋದಿಲ್ಲ. ತುಂಬ ಜನರು ಹಳೆಯ ಪ್ರಶ್ನೆ ಪತ್ರಿಕೆ ಸಿಕ್ಕಿರ್ಬೋದು ಅಥವಾ ನೋಡಿರ್ಬೋದು, ಆದರೆ ಇನ್ನೂ ಕೆಲವು ಜನರಿಗೆ ಅದು ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಬರ್ತದೆ, ಪ್ರಶ್ನೆಗಳು ಎಷ್ಟು ಅಂಕಗಳಿಂದ ಬರ್ತದೆ ಎಲ್ಲವನ್ನು ಕೂಡ ತಿಳಿಸ್ತಾ ಹೋಗ್ತೇನೆ. ಇವತ್ತು ಭಾರತ ಸಂವಿಧಾನ ಪ್ರಥಮ ಬಿ. ಎ ಅವರಿಗಿರುವಂತಹ ಭಾರತ ಸಂವಿಧಾನದ ಪ್ರಶ್ನೆ ಪತ್ರಿಕೆಯ ವಿವರಣೆ, ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳ್ಕೊಳ್ಳು. 2022ರ ಪ್ರಶ್ನೆ ಪತ್ರಿಕೆ ಸ್ನೇಹಿತರೆ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 80 ಅಂಕಕ್ಕೆ ನಾವು ಪರೀಕ್ಷೆಯನ್ನು ಬರೀಲಿಕ್ಕೆ ಹಾಗೆ 3 ಗಂಟೆಗಳ ಅವಧಿ ಇರ್ತದೆ. ನಾವು ಬೇಗ ಬೇಗ ಪರೀಕ್ಷೆಯನ್ನು ಬರೀಬೇಕು, ಇಲ್ಲದಿದ್ದರೆ ಸಮಯ ಹೋಗುವುದು ಗೊತ್ತಾಗೋದಿಲ್ಲ. ಹಾಗೆಯೇ ಕೊನೆಯ ಪ್ರಶ್ನೆಗಳಿಗೆ ಸಮಯ ಕೂಡ ಕಡಿಮೆ ಆಗ್ತದೆ. ಯಾವ ಪ್ರಶ್ನೆಯನ್ನು ಕೂಡ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಅವರು ಕೇಳಿರುವಂತಹ ಪ್ರಶ್ನೆಗೆ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಒಂದು ವೇಳೆ ನಿಮಗೆ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂತಾದರೂ ಅದರ ರಿಲೇಟೆಡ್ ನಿಮಗೆ ಏನೆಲ್ಲ ಗೊತ್ತಿದೆ ಅದನ್ನೆಲ್ಲ ಕೂಡ ಬರೆದು ಬನ್ನಿ. ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ. ಸರಿ, ಇದರಲ್ಲಿ ವಿಭಾಗ ಎ, ಆಮೇಲೆ ವಿಭಾಗ ಬಿ ಮತ್ತು ವಿಭಾಗ ಸಿ ಅಂತ ಇರ್ತದೆ. ಯಾಕೆ ಅವರು ವಿಭಾಗವನ್ನು ಮಾಡಿದ್ದಾರೆ ಅಂದರೆ, ಒಂದು 10 ಮಾರ್ಕಿಗೆ ಇರುವಂತಹ ಒಂದು ಪ್ರಶ್ನೆ, ಮತ್ತು ಒಂದು 10, ಇದು ಕೂಡ 10 ಮಾರ್ಕಿಗೆ, ಇದು ಕೂಡ 10 ಮಾರ್ಕಿಗೆ ಇರುವಂತಹ ಪ್ರಶ್ನೆ. ನೋಡಿ, ಇದರಲ್ಲಿ ಎಲ್ಲ ಕೆಲವು ಸಬ್ಜೆಕ್ಟಲ್ಲಿ 5 ಮಾರ್ಕಿಗೆಲ್ಲ ಇರ್ತದೆ, ಆದರೆ ಭಾರತ ಸಂವಿಧಾನದಲ್ಲಿ 5 ಮಾರ್ಕಿನ ಪ್ರಶ್ನೆ ಇಲ್ಲ. ನೋಡಿ, ಇಲ್ಲಿ 4 ಪ್ರಶ್ನೆಗಳಿಗೆ ಉತ್ತರಿಸಿ, 4ಕ್ಕೆ 10 ಅಂಕಗಳ ರೀತಿ 40 ಅಂಕಗಳು ಇದರಲ್ಲಿ ಸಿಗ್ತದೆ ನಿಮಗೆ. ವಿಭಾಗ ಎಯಲ್ಲಿ ಯಾವುದೆಲ್ಲ ಬಂದಿದೆ ಅಂತ ಪ್ರಶ್ನೆಯನ್ನು ಓದ್ತಾ ಹೋಗುವ. ಸಂವಿಧಾನದ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿ. ಭಾರತದ ಸಂವಿಧಾನದಲ್ಲಿನ ಪ್ರಸ್ತಾವನೆಯ ಮೂಲಾಂಶಗಳನ್ನು ಚರ್ಚಿಸಿ. ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯನೀತಿಯ ನಿರ್ದೇಶನ ತತ್ವಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿ. ಲೋಕಸಭೆಯ ರಚನೆ, ಅಧಿಕಾರ, ಕಾರ್ಯಗಳನ್ನು ಪರಿಶೀಲಿಸಿ. ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ವಿಶ್ಲೇಷಿಸಿ. ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಆಡಳಿತಾತ್ಮಕ ಸಂಬಂಧವನ್ನು ವಿವರಿಸಿ. ಮಾಹಿತಿ ಹಕ್ಕಿನ ಬಗ್ಗೆ ಒಂದು ಪ್ರಬಂಧ ಬರೆಯಿರಿ. ಅವರು ಇದರಲ್ಲಿ 4 ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಹೇಳಿದ್ದಾರೆ ಸ್ನೇಹಿತರೆ. ಅವರು ಒಟ್ಟು ಎಷ್ಟು ಕೊಟ್ಟಿದ್ದಾರೆ? 7 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. 4 ಪ್ರಶ್ನೆಗೆ ಉತ್ತರಿಸಬೇಕು. ಇನ್ನು ಸೆಕ್ಷನ್ ಬಿ, ವಿಭಾಗ ಬಿಯಲ್ಲಿ ಯಾವುದಾದರೂ ಇಲ್ಲಿ ಯಾವುದಾದ್ರೂ ಎರಡು ಪ್ರಶ್ನೆಗೆ ಉತ್ತರಿಸಿ ಅಂತ ಆಗಬೇಕು. ಅವರು ಮೂರು ಅಂತ ಕೊಟ್ಟಿದ್ದಾರೆ, ಮೂರು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಇದರಲ್ಲಿ ಒಂದು, ಮಾನವನ ಹಕ್ಕುಗಳ ಅರ್ಥ ಮತ್ತು ಮಹತ್ವವನ್ನು ಪರಿಶೀಲಿಸಿ, ಭಾರತದಲ್ಲಿ PUCRನ ಪಾತ್ರವನ್ನು ಚರ್ಚಿಸಿ, ಮೂಲಭೂತ ಹಕ್ಕುಗಳು ಮತ್ತು ಮಾನವನ ಹಕ್ಕುಗಳ ನಡುವಿನ ಸಂಬಂಧವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಈ ರೀತಿಯಾಗಿ ಸಂಬಂಧವನ್ನು ಕೇಳಿದರೆ ಅವಾಗ ನೀವೇನು ಬರಿಬೇಕು ಅಂದರೆ ಮೂಲಭೂತ ಹಕ್ಕುಗಳ ಬಗ್ಗೆ ಕೂಡ ಬರಿಬೇಕು, ಮಾನವನ ಹಕ್ಕುಗಳ ಬಗ್ಗೆ ಕೂಡ ಬರಿಬೇಕಾಗ್ತದೆ. ಇನ್ನು ಸಿ ಸೆಕ್ಷನ್ನಲ್ಲಿ, ವಿಭಾಗ ಸಿಯಲ್ಲಿ ಕೂಡ ಎರಡು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. 10 10 ಅಂಕದ್ದು, 20 ಅಂಕ ಸಿಗುವಂಥದ್ದು. ಇಲ್ಲಿ ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿಯನ್ನು ವಿವರಿಸಿ, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಪ್ರಬಂಧ ಬರೆಯಿರಿ, ಶಬ್ದ ಮಾಲಿನ್ಯಕ್ಕೆ ಕಾರಣಗಳನ್ನು ಚರ್ಚಿಸಿ. ನೀವು ಯಾವಾಗಲೂ ನೋಡಿ ಸ್ನೇಹಿತರೆ, ಪ್ರಬಂಧ ಬರೆಯಿರಿ ಅಂತ ಕೇಳಿದರೆ ಅದನ್ನೇ ಆಯ್ಕೆ ಮಾಡಬೇಕು. ಯಾಕಂದರೆ ಪ್ರಬಂಧ ಬರೆಯುವುದು ಅಂದರೆ ಅದನ್ನು ನೇರವಾಗಿ ಬರಿತಾ ಹೋಗುವುದು, ನಿಮಗೆ ಅದರ ಬಗ್ಗೆ ಏನೆಲ್ಲ ವಿಷಯಗಳು ಗೊತ್ತಿದೆ ಅದನ್ನೆಲ್ಲ ಬರಿತಾ ಹೋಗುವಂಥದ್ದು. ಆದ್ದರಿಂದ ಆ ಒಂದು ಉತ್ತರಕ್ಕೆ ಹೆಚ್ಚಿನ ಅಂಕಗಳು ಸಿಗ್ತದೆ. ಅದಕ್ಕೋಸ್ಕರ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಪ್ರಬಂಧ ಬರೆಯಿ ಅಂದರೆ ನಮ್ಮ ಸುತ್ತಮುತ್ತಲಿರುವಂತಹ ಸಮಾಜದಲ್ಲಿ ಆಗುವಂತಹ ಸಮಸ್ಯೆಗಳೇನು, ನಮ್ಮ ಪರಿಸರದಲ್ಲಿ ನಮ್ಮ ಸುತ್ತಮುತ್ತ ಆಗುವಂಥ ಸಮಸ್ಯೆಗಳೇನು, ಜನರಲ್ ಆಗಿರುವಂತಹ ಟಾಪಿಕನ್ನು ತಗೊಂಡ್ರೆ ನಿಮಗೆ ಆರಾಮದಲ್ಲಿ ಬರಿತಾ ಹೋಗ್ಬೋದು. ನೋಡಿ, ಇದರಲ್ಲಿ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಕೂಡ ಬರೀಬೋದು. ಶಬ್ದ ಮಾಲಿನ್ಯ, ಏನೆಲ್ಲ ಶಬ್ದ ಮಾಲಿನ್ಯಕ್ಕೆ ಕಾರಣಗಳು, ಈ ಒಂದು ಕಾರ್ಖಾನೆಯಿಂದ ಬರುವಂತಹ ಸ್ವರಗಳಿರ್ಬೋದು ಅಥವಾ ಬೇರೆ ಬೇರೆ ಒಂದು ವಾಹನಗಳಿಂದ ಬರುವಂತಹ ಸ್ವರಗಳಿರ್ಬೋದು, ಹಾರ್ನ್ಗಳಿಂದ, ಈ ಎಲ್ಲ ಒಂದು ಶಬ್ದ ಮಾಲಿನ್ಯಕ್ಕೆ ಕಾರಣಗಳನ್ನು ಅದನ್ನೆಲ್ಲ ಕೂಡ ಚರ್ಚಿಸ್ತಾ ಹೋಗ್ಬೋದು. ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿ, ಅದು ಯಾವುದೆಲ್ಲ ವಿಷಯವನ್ನು ಒಳಗೊಂಡಿದೆ ಅಂತ ನಾವು ಅದನ್ನು ಬರಿಬೇಕು. ನೋಡಿ, ಈ ರೀತಿಯಾಗಿ ಪ್ರಶ್ನೆಗಳು ಬರ್ತದೆ. ಅದು ಯಾವುದರಲ್ಲಿ? ಇದು ಭಾರತದ ಸಂವಿಧಾನದಲ್ಲಿ ಮಾತ್ರ ಈ ರೀತಿಯ ಪ್ರಶ್ನೆಗಳು ಬರುವಂಥದ್ದು. ಅಂದರೆ ಇಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನು ಬರುವಂಥದ್ದು. ಬೇರೆಲ್ಲ ನೀವು ವಿಷಯಗಳನ್ನು ತಗೊಂಡ್ರೆ, ಈಗ ಕನ್ನಡ, ಇಂಗ್ಲೀಷ್ ಅಥವಾ ಸಮಾಜಶಾಸ್ತ್ರ ಎಲ್ಲ ನೋಡಿದರೆ 5 ಅಂಕದ ಪ್ರಶ್ನೆ ಇರ್ತದೆ, 10 ಅಂಕದ ಪ್ರಶ್ನೆ ಇರ್ತದೆ, ಹಾಗೆ 15 ಅಂಕದ ಪ್ರಶ್ನೆ ಇರ್ತದೆ. ಆದರೆ ಇಲ್ಲಿ 5 ಅಂಕದ ಪ್ರಶ್ನೆ ಇಲ್ಲ, 15 ಅಂಕದ ಪ್ರಶ್ನೆ ಇಲ್ಲ. ಅವರೇನು ಮಾಡಿದ್ದಾರೆ, ಎಲ್ಲವನ್ನು ಕೂಡ 10 ಅಂಕಕ್ಕೆ ಕೊಟ್ಟಿದ್ದಾರೆ. ನೋಡಿ, ಕೆಲವೊಮ್ಮೆ ಬದಲಾವಣೆಗಳನ್ನು ಮಾಡ್ಬೋದು, ಆದರೆ ಇದು 2022ರಲ್ಲಿ ಅವರು ಈ ರೀತಿಯಾಗಿ ಮಾಡಿದ್ದಾರೆ. ಇದು ಪ್ರಶ್ನೆ ಪತ್ರಿಕೆಯ ಬಗ್ಗೆ ನಿಮಗೆ ಗೊತ್ತಾಯಿತು. ಯಾಕಂದರೆ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬರ್ತದೆ ಅಂತ ನಮಗೆ ಯೋಚನೆಗಳು ಇದ್ದರೆ ನಮಗೆ ಓದಲಿಕ್ಕೆ ಕೂಡ ಅನುಕೂಲ ಆಗ್ತದೆ ಎನ್ನುವಂಥ ಒಂದು ದೃಷ್ಟಿಯಲ್ಲಿ ನಿಮಗೆ ನಾನು ಇದನ್ನು ತಿಳಿಸ್ಕೊಡ್ತಾ ಇರುವಂಥದ್ದು. ಇದರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೆಲ್ಲ ಕಲೀರಿ. ಹಾಗೆ ಇದರಲ್ಲಿ ಅನೇಕ ಪ್ರಶ್ನೆಗಳನ್ನು ಕೂಡ ನಾನು ಗುರುತು ಹಾಕಿಕೊಂಡಿರುವಂತಹ ಪ್ರಶ್ನೆಗಳಲ್ಲಿ ಇದೆ. ಹಾಗೆ ಇದರ ಜೊತೆಗೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಕೂಡ ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಇನ್ನಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.